ಹಲೋ ಸ್ನೇಹಿತರೆ, ಗಣೇಶೋತ್ಸವ ಎಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬ ಹಿಂದೂ ಪೂಜಿಸುವ ವಿನಾಯಕನ ಹಬ್ಬ. ಈ ಹಬ್ಬ ಬಂದಾಗ ಎಷ್ಟು ಸಂತೋಷ ಸಡಗರ ಇರುತ್ತೋ ಅದರ ಹತ್ತು ಪಟ್ಟು ಸಂತೋಷ ಸಡಗರ ಗಣೇಶನ ವಿಸರ್ಜನೆಯ ದಿನ ಇರುತ್ತದೆ. ನಮ್ಮ ಕರಾವಳಿ ಭಾಗದಲ್ಲಂತೂ ಗಣೇಶನ ವಿಸರ್ಜನೆಯ ಸಂದರ್ಭದಲ್ಲಿ ಹಾಗೂ ಚೌತಿಯ ಆರಂಭದಿಂದಲೇ ಒಂದಿಷ್ಟು ವೇಷಧಾರಿಗಳು ನಮ್ಮ ಕಣ್ಣಿಗೆ ಬೀಳ್ತವೆ. ಅದರಲ್ಲೂ ರಕ್ಕಸ ವೇಷವನ್ನ ತಪ್ಪಿಸುವ ಹಾಗೆ ಇಲ್ಲ. ವಿಸರ್ಜನೆಯ ಸಂದರ್ಭದಲ್ಲಂತೂ ಅವರ ಅಟ್ಟಹಾಸ ಇನ್ನಷ್ಟು ಜೋರು. ಗಣೇಶನನ್ನ ಕೂರಿಸಿದ ಸ್ಥಳದ ಸಮೀಪದ ಹೊಳೆ ಅಥವಾ ಸಮುದ್ರದಲ್ಲಿ ವಿಸರ್ಜಿಸಲಾಗ್ತದೆ. ಅಲ್ಲಿಯವರೆಗೂ ಮೆರವಣಿಗೆಯ ಮೂಲಕವೇ ಸಾಗಲಾಗ್ತದೆ. ಮೆರವಣಿಗೆಯಲ್ಲಿ ಭಜನಾ ತಂಡ, ಟ್ಯಾಬ್ಲೋ, ಡಿಜೆ, ರಕ್ಕಸ ವೇಷಧಾರಿಗಳು, ನಾಸಿಕ್ ತಂಡ, ದೇವಿ, ಹೀಗೆ ಪ್ರತಿಯೊಬ್ಬರು ಗಣಪತಿಯ ಮುಂಭಾಗದಲ್ಲಿ ಸಾಗ್ತಾ ಹೋಗ್ತಾರೆ. ಈ ಅದ್ಭುತ ದೃಶ್ಯವನ್ನ ಸ್ಥಳೀಯರು ರಸ್ತೆಯ ಇಬ್ಬದಿಗಳಲ್ಲಿ ನಿಂತು ಕಣ್ತುಂಬಿಕೊಳ್ತಾರೆ. ಅದರಲ್ಲೂ ಡಿಜೆಗೆ ಹೆಜ್ಜೆ ಹಾಕುವವರ ಬಗ್ಗೆ ಕೇಳಲೇಬೇಡಿ. ಅವರೇ ಮೆರವಣಿಗೆಯಲ್ಲಿ ಎಲ್ಲರ ಗಮನ ಸೆಳೆಯುವಂಥದ್ದು. ಗಂಡಸು, ಹೆಂಗಸು, ಹಿರಿಯರು, ಕಿರಿಯರು, ಮಕ್ಕಳು ಎಂಬ ಯಾವುದೇ ಭೇದ ಇಲ್ಲದೆ ಮನಸ್ಪೂರ್ವಕವಾಗಿ ಹೆಜ್ಜೆ ಹಾಕ್ತಾರೆ. ನೋಡುವ ಅದೆಷ್ಟೋ ಜನರಿಗೆ ತಮ್ಮ ಹಳೆಯ ದಿನಗಳು ಮರುಕಳಿಸುವುದುಂಟು. ರಕ್ಕಸ ವೇಷಧಾರಿಗಳು ಸಹ ಅವರೊಂದಿಗೆ ಹೆಜ್ಜೆ ಹಾಕ್ತಾ ಮುಂದೆ ಸಾಕ್ತಾರೆ. ಆಕಾಶದೆತ್ತರಕ್ಕೆ ಚಿಮ್ಮುವ ಪಟಾಕಿಗಳ ದೃಶ್ಯವು ಮೆರವಣಿಗೆಗೆ ಇನ್ನಷ್ಟು ಮೆರುಗು ನೀಡುವುದಂತೂ ನಿಜ. ಹಾಗೆಯೇ ಫೈರ್ ಶೋಗಳನ್ನ ಕೂಡ ನೋಡಬಹುದು. ನೋಡಲು ಎಷ್ಟು ಅದ್ಭುತವೋ ಅಷ್ಟೇ ಭಯಾನಕ ಕೂಡ ಹೌದು. ವಿಸರ್ಜನಾ ಸ್ಥಳಕ್ಕೆ ಬಂದ ನಂತರ ಗಣಪನಿಗೆ ತೊಡಿಸಿದ ಒಡವೆಗಳನ್ನ ತೆಗೆದು ವಿನಾಯಕನ ನಾಮವನ್ನ ಜಪಿಸುತ್ತಾ ವಿಸರ್ಜಿಸಲು ನೀರಿಗೆ ಇಳಿಯುತ್ತಾರೆ. ಸ್ವಲ್ಪ ದೂರದವರೆಗೆ ನೀರಿನಲ್ಲಿ ಹಾಗೇ ಸಾಗಿ ಒಮ್ಮೆಲೆ ನೀರಿನಲ್ಲಿ ವಿಗ್ರಹವನ್ನ ಮುಳುಗಿಸಲಾಗ್ತದೆ. ಹೀಗೆ ಗಣಪನನ್ನ ಬಹಳ ಭಕ್ತಿಪೂರ್ವಕವಾಗಿ ಸಂತಸ ಸಡಗರದಿಂದ ವಿಸರ್ಜಿಸಲಾಗ್ತದೆ. ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ, ಅಲ್ಲಿವರೆಗೂ ನಮಸ್ಕಾರ.